ಅತ್ತೀರ ಬರ್ತಾನೆ ತಗೊಳ್ರಿ, ನಾನು ಕೆಲ್ಸಕ್ಕೆ ಹೊತ್ತಾಕದ್ ನನಗೆ ಅದಕ್ಕೆ. ಅಲ್ಲ ಹೊತ್ತಾತ, ಮತ್ತು ಹುಡುಗಿ ಏನು ಮಾಡ್ತೈತಿ? ದೊಡ್ಡ ಹುಡುಗಿ ದೊಡ್ಡಕ್ಕಿನ್ನ ಅವು ಕರ್ಕಂದಾಳ್ರಿ, ಸಣ್ಣ ಹುಡುಗಿನ ಮಂಗ್ಸೇನೆ. ಮತ್ತು ಆಕಿ ಎಚ್ಚರಿದ್ಲ ಅಂದ್ರೆ ಎದುರಿಗೆ ಹೋಗಕ್ಕೆ ಬಿಡಲ್ಲ ಆಕಿ, ಅದಕ್ಕೆ. ಹೌದಾ, ಸರಿ ತಗೊಳವ, ಹೋಗಿ ಬಾ ಹಂಗಾರ. ಅಲ್ಲವಾ ಸುಷ್ಮಾ, ಕೆಲ್ಸಕ್ಕೆ ಹೋಗ್ತಾನೆ ಅಂತಂದು ಇಷ್ಟು ಗಡ ಹಂಗೆ ತಯಾರಾಗಿ ಹೊಂಟೆಲ್ಲ, ನಾನು ಒಂದು ವಾರ ಆತು ನೋಡಕ್ಕೆ ಹತ್ತಿ. ಏನು ಹಿಂಗೆ ಮಾಡಿದ್ರೆ ಏನು ಎಲ್ಲ ಕೆಲಸ ನಾನೇ ಮಾಡ್ತಾನೆ ಅಂತಂದು ಒಪ್ಪುತ್ಕಂದ ನೀನು? ನಾನು ಹಿಂಗೆ ಮಾಡಿದ್ರೆ ಸರಿಯಾಗಂಗಿಲ್ಲ ನೋಡು, ನಾ ಅತ್ತಿಯರಿದ್ರಿಗೆ ಹೇಳಕಿನ ಹೋಗ್ಲಿ ಬಿಡು ನೀನ ಹೊಂದ್ಕೆಂತಿ ಅಂತಂದು ನಾ ಸುಮ್ಮನದನಿ. ನೀ ನೋಡಿದ್ರೆ ಏನು ಮಾಡಂಗಿಲ್ಲ ಏನಿಲ್ಲವ. ಇಲ್ಲಕ್ಕ, ನನಗೇನು ಮಾಡಬಾರ್ದು ಅಂತಂದೇನಿಲ್ಲ, ಆದ್ರೆ ನನಗೆ ಟೈಮೇ ಸಿಗಂಗಿಲ್ಲ, ಹೆಂಗೆ ಮಾಡಲಿ ನಾನು? ಅದ್ರಾಗನ ಒಂದು ಸ್ವಲ್ಪ ಬಾಂಡೆ ತಿಕ್ಕೇನಿ, ಜಳಕ ಮಾಡಿ ಪೂಜೆ ಮಾಡೇನಿ, ಮತ್ತು ನೀ ಹೆಂಗೆ ನಾಷ್ಟ ಮಾಡಿದ್ದೆಲ್ಲ ತಿಂದು ಅದನ್ನ ಡಬ್ಬಿ ಹಾಕ್ಕೊಂಡು ಹೊಂಟನಿ. ಮತ್ತು ಆತಲ್ಲ, ನೀನು ಸ್ವಲ್ಪ ಮಾಡಿದೆ, ನಾ ಸ್ವಲ್ಪ ಮಾಡಿದೆ, ಇಷ್ಟು ಮಾಡಿಬಿಟ್ರೆ ಆಗೋತೇನು ಹಂಗಾರೆ ಮನೆ ಕೆಲಸ? ಇದು ಬೇರೆ ಮುಂಜಾನೆದಾತು, ಮಧ್ಯಾಹ್ನಕ್ಕೆ ನಿನ್ನ ಗಂಡ ಊಟಕ್ಕೆ ಬರ್ತಾನ, ಮತ್ತು ಎರಡು ಹುಡುಗರು ನಿಮ್ಮವ್ವ ಒಬ್ಬಾಕಿ ಮಾಡಿದ್ರೆ ಇವ್ರಿಗೆ ಒಂದು ಆಳ್ ಬೇಕು. ನೀನು ಎಲ್ಲ ನನ್ನ ಮೇಲೆ ಬಿಟ್ಟು ಹೋದ್ರೆ ಆಗಂಗಿಲ್ಲವ. ಹಿಂಗಾದ್ರೆ ನಾಳೆ ನೀನು ಪಗಾರ ತಂದೆ ನನಗೆ ಕೊಡೋದಿಲ್ಲ. ಸಣ್ಣ ಮಾವ್ರ ಜೊತೆ ಮಾತಾಡೇನಲ್ಲಕ್ಕ, ಮಂತ್ಯಾನದ್ದೆಲ್ಲ ಜವಾಬ್ದಾರಿ ನಂದು, ರೇಷನಿಂದೆಲ್ಲ ನಾನೇ ತಂದು ಹಾಕ್ತೇನೆ, ಮತ್ತು ನನ್ನ ಪಗಾರ ಆಗಲಿ ಮಾಮ, ಅಲ್ಲಿ ತನಕ ನೀವೇ ನಡೆಸ್ಕೊಂಡು ಹೋಗ್ರಿ ಅಂತ ಅಂದು ಹೇಳೇನಲ್ಲ, ಮತ್ತೆ ಇನ್ನೇನು? ನೋಡುವ, ನೀ ನಿಮ್ಮ ಮಾವನ ಜೊತೆಗೆ ಏನು ಮಾತಾಡಿಯ ಏನು ಬಿಟ್ಟಿಯ ನನಗಂತೂ ಗೊತ್ತಿಲ್ಲ. ನನ್ನ ಮನೆ ಕೆಲಸದಾಗ ನೀನು ಅರ್ಧ ಕೆಲಸ ಮಾಡಿ ಹೋಗಕ್ಕೆ ಬೇಕು. ಇಲ್ಲ ನಿನ್ನ ಪಾಡೆ ನೀನು ಮಕ್ಳು ಕರ್ಕಂದು ನಿನ್ನ ಗಂಡ ನಿಮ್ಮವ್ವ ನೀವೆಲ್ಲರ ಜೊತೆ ಇದ್ಕಂದು ಹೆಂಗಾರ ಮಾಡ್ಕೇರಿ, ನಾನೇನು ಬೇಡ ಅನ್ನಂಗಿಲ್ಲ. ನಮಗೇನು ನಾಲ್ಕು ಮಂದಿ ಕಿರಾಣಿ ಏನು ವಜ್ಜಾಗಂಗಿಲ್ಲ, ನನ್ನ ಗಂಡ ತಂದು ಹಾಕ್ತಾನ, ನಾ ಮಾಡಿಕೊಡ್ತೇನೆ. ಮತ್ತು ನೀನು ಅದು ಹೆಂಗೆ ಮಾಡ್ಕೊಂತೀಯ ಮಾಡ್ಕೆ, ನನಗೆ ಆಗಂಗಿಲ್ಲವ ಎಲ್ಲ ಹೊಲ ಹೊತ್ಕೊಳಕ್ಕೆ. ಹೋಗ್ಲಿ ಬಿಡ ಸುನಂದ, ಹಂಗ್ಯಾಕೆ ಮಾಡ್ತಿದಿ? ಏನು ಅವ್ರೇನು ಯಾರ ಕಡೆಯಲ್ಲಾರೇನು ಹಂಗೆ ಕಂಟಿ ಹಚ್ಚಿದ್ರೆ ಹೆಂಗವ? ಏನೋ ಪರಿಸ್ಥಿತಿ ಕೆಟ್ಟೈತಿ ಅದಕ್ಕೆ ಆಕಿ ಹೊಂಟಾಳ, ಇಲ್ಲಾಂದ್ರೆ ಆಕೆ ಗಂಡನ ದುಡ್ಕೊಂಬರ್ತದ, ಆಕಿನ ಮನ್ಯಾಗ ಕುಂದ್ರಿಸಿ ಏನು ಮಾಡ್ಬೇಕು? ಅವನು ಹಲ್ಕಟ್ ಪಡೆ ಅಂತದೇನ ನಾ ಮಾಡ್ಕೊಂತ ಕುತ್ಕೊಂಡನ, ಕೆಲಸನೂ ಹೋತು ಇತ್ಲಾಗ ದುಡಿಮೆನೇ ಇಲ್ಲ, ಏನು ಮಾಡ್ತಾನ ನೋಡ್ಬೇಕಾಗೈತೆ ಒಂದು. ಮತ್ತೆ ಇರ್ಲಿ ಬಿಡು, ಉಳ್ದದ್ ಕೆಲಸ ನಾನು ಒಟ್ಟು ಮಾಡ್ತೇನಂತ, ಆಕೆ ಹೋಗೋಲ್ಲಕ್ಕ. ಹೌದ್ರಿ ಅತ್ತೀರ, ಒಪ್ತಾನೆ ನಾನು, ಆಕೆ ಪರಿಸ್ಥಿತಿ ಕಠಿಣ ಐತಿ ಅನ್ನೋದು. ಆದ್ರೆ ಚಲೋತ್ನಂಗಿದ್ದಾಗ ಇವ್ರೇನಾರು ನಮ್ಮ ಕಡೆ ಹೊಳ್ಳಿ ನೋಡ್ಯಾರೇನ್ರಿ? ತಾವಾತು ತಮ್ಮ ಮಕ್ಕಳಾತು, ಹಾಂ ಮನೆಗೆ ಬೇಕು ಬೇಕಾದಂಗೆ ಎಲ್ಲ ಸೌಕರ್ಯ ಮಾಡ್ಕೊಂಡು ಚಂದ ಬಳೆ ಮಾಡ್ಕೊಂಡು ಹೋದ್ರಿ. ಅವಾಗ ಅವಾಗ ಅನ್ಬೇಕತ್ರಿ, ನೀ ತಗೊಂಡೆಲ್ಲ ಆಕೆಗೆ ಹಂಗೆ ತಂದು ಕೊಡು ಅಂತಂದು. ಏನಿಲ್ಲ, ಗಂಡನ ಪಗಾರ ಬರ್ತೈತೆ ಅಂದಂಗೆ ತಿಂಗ್ಳಿಗೊಂದು ಸೀರೆ ತಿಂಗ್ಳಿಗೊಂದು ಸೀರೆ ಹಂಗೆ ಖರೀದಿ ಮಾಡಿದ್ದೆ ಮಾಡಿದ್ದೆ ಮಾಡಿದ್ರು. ನಾವು ಹೆಂಗಿತ್ತು ಹಂಗೆ ಜೀವನ ಮಾಡಲಿಲ್ಲ ರೀ. ಈಗ ಪರಿಸ್ಥಿತಿ ಕೆಟ್ಟತಿ ಅಂದ್ರೆ ಎಲ್ಲರಿಗೇನು ಹಂಗೆ ಮಾಡ್ಕೊಂತ ಹೋದೆ ಅಂದ್ರೆ ನಮ್ಮ ಮಾಡಾರ ಯಾರ್ರಿ? ಅದ್ರ ಬೇರೆ ನಂದು ಸಣ್ಣ ಹುಡುಗ್ರಿ ಅತ್ತೀರ, ನಾನು ಹೆಂಗೆ ಮಾಡ್ಬೇಕ್ರಿ? ಎಲ್ಲ ನನ್ನ ಮೇಲೆ ಬಿಟ್ಟು ಹೋದ್ರೆ ಈಕೆ ಏನಿಲ್ಲ ನೋಡ್ರಿ, ಬೆಳಗ್ಗೆನ ರೊಟ್ಟಿ ಮಾಡಿ ಪಲ್ಯ ಮಾಡಿ ಹೋಗಂತ ಹೇಳ್ರಿ ಕೆಲ್ಸಕ್ಕೆ. ರೊಟ್ಟಿ ಪಲ್ಯ ಒಂದು ಆತಂದ್ರೆ ನಾನು ಅನ್ನ ಸಾರು ಅದು ಮಾಡ್ಕೊಂತಾನಂತ ಮಧ್ಯಾಹ್ನ ಮೇಲೆ. ಮತ್ತು ಅದ್ರ ಬೇರೆ ಕೂಸನ್ನು ಕರ್ಕೋಬೇಕ್ರಿ, ಅದಕ್ಕೇನು ಅವರು ಉಣ್ಸಂಗಿಲ್ಲ ಏನಿಲ್ಲ, ಅದು ಹಂಗೆ ಒಣಾದ ಎತ್ತಿಗಂದು ಹಂಗೆ ತಿರುಗ್ತಾಳ. ಮತ್ತು ಉಪವಾಸ ಇದ್ರೆ ಕೂಸಿನ ನೋಡೋಕ್ಕಾಗಲ್ರಿ ನನಗೆ ಹಂಗೆ. ಅದಕ್ಕೆ ಅದನ್ನು ಜೋಕರ್ಕೆ ಮಾಡ್ಕೋಬೇಕು, ನನ್ನ ಮಗನೂ ನೋಡ್ಕೋಬೇಕು ನಾನು. ಅಷ್ಟು ಮಾಡನ್ರಿ ಈಕಿಗೆ. ಹಿಂಗೆ ಬೇರೆ ಬಟ್ಟೆ ಒಗೆದು ಹಾಕಿದೆ ಪೂಜೆ ಮಾಡಿದೆ ಅಂದ್ರೆ ಆಗಂಗಿಲ್ಲ ನೋಡ್ರಿ ಅತ್ಯಾರ. ಏನೀಗ ರೊಟ್ಟಿ ಒಂದು ಮಾಡ್ಬೇಕೋದಲ್ಲ, ಸುಮ್ ಕುಂದ್ರ ನಾ ಮಾಡ್ಕೊಡ್ತೇನೆ. ಏನು ಹಂಗೆ ಕಡ್ದು ಗುಡ್ಡ ಹಾಕ್ತೀರಿ ನಾನು ಹಂಗೆ ಮಾಡ್ತಿರವ. ಎಂಥ ಚಂದ ಮನೆ ಕೆಲಸಕ್ಕೆ ಬರ್ತದ್ಲ, ಆಕೆ ಬರ್ತದಂಗೆ ಎಲ್ಲದ ಮಾಡಿ ಕೊಡ್ತದ್ಲ. ಒಟ್ಟು ಅಡಿಗೆ ಪಡಿಗೆನೂ ಮಾಡಕ್ಕೆ ಆಸರಾಕದ್ಲಕ್ಕೆ ರೊಟ್ಟಿ ಪಟ್ಟಿನ ಬಡ್ದು ಕೊಡವ ಅಂದಿದ್ರ. ನೀವು ಹಂಗೆ ನಾನು ಬೇರೆಕ ನೀನು ಬೇರೆಕ ಹಂಗೆ ಕುಣದ್ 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 ಮಾಡ್ಕೊಂಡ್ರಿ. ಈಗ ನೋಡು ಕೆಲಸದಕ್ಕಿನ ಬಿಡಿಸಿರಿ, ಲಾಸ್ಟ್ ನನಗೆ ಬಂತದ ಪಾಳೆ. ಅತ್ತೇರ ಇವತ್ತೊಂದು ದಿವ್ಸ ರೀ ನನಗೆ ಗೊತ್ತಾಗಲಿಲ್ಲ ಅಡುಗೆ ಮಾಡೋದು, ಅದಕ್ಕೆ ಏನು ಮಾಡಿಲ್ಲ. ಕೆಲ್ಸಕ್ಕೆ ಹೋಗಿ ಬಂದ ಮೇಲೆ ನಾನು ರೊಟ್ಟಿ ಮಾಡ್ತೇನೆ ತಗೊಳ್ರಿ ರಾತ್ರಿಕಿಗೆ. ಹ್ಞೂ, ನೀ ಬಂದು ರಾತ್ರಿ ರೊಟ್ಟಿ ಸುಡು, ಮಧ್ಯಾಹ್ನ ಮಕ ಒಣಗಿಸ್ಕೊಂಡ್ ಹಂಗೆ ಕುಂದಿರ್ತವೆ. ಮಾವಾರ ಏನು ನೋಡ್ಬೇಕು, ಅವ್ರಿಗೆ ಮಧ್ಯಾಹ್ನಕ್ಕೆ ರೊಟ್ಟಿ ಬೇಕು, ಮತ್ತು ನಮ್ಮ ಮನೆಯವ್ರಿಗೆ ರೊಟ್ಟಿ ಬೇಕು. ನೀನು ರಾತ್ರಿ ಬರೋ ತನಕ ಎಲ್ಲಾರು ಹಂಗೆ ನೋಡ್ಕೊಂತ ಕುಂದಿರ್ಬೇಕೇನ ಕಣ್ ಕಣ್ ಬಿಟ್ಕಂತ. ಅಕ್ಕ ಇವತ್ತೊಂದಿನಕ್ಕೆ ಹೊಂದ್ಕೊಳಕ್ಕಾಗಲ್ಲ, ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಅತ್ತೆಯರು ಮಾಡ್ತಾನೆ ಅಂತಾರಲ್ಲ ರೊಟ್ಟಿನ, ಇವತ್ತೊಂದಿನ ಮಾಡ್ತಾಗ ಅವ್ರದ್ದು ಏನೈತಿ ಕೆಲಸ. ಮತ್ತು ನನಗೆ ಟೈಮ್ ಆಕತ್ತೆ, ಅದಕ್ಕೆ ನಾಳೆಂದ ಹೇಳ್ತೇನಲ್ಲ ನಾನೇ ಮಾಡ್ಕೊಟ್ಟು ಹೋಗ್ಕನಂತ ಅಡುಗೆನ. ರೊಟ್ಟಿ ಪಲ್ಯ ಮಾಡಿಟ್ಟು ಜಳಕ ಮಾಡಿ ಪೂಜೆ ಮಾಡಿ ಹೋಗ್ಕನಂತ ನಾನು. ಉಳ್ದಿದ್ದ ಕೆಲಸ ನೀ ಮಾಡ್ಕೆ. ಹೋಗ್ಲಿ ಬಿಡ ಸುನಂದ, ಹೊತ್ತಕತ್ತೆ ಅಂತ ಅಳಕ್ಕಿ. ಆಮೇಲೆ ಅಲ್ಲಿದ್ದ ಕೆಲಸ ಕಳ್ಕಂದ್ಲ ಅಂದ್ರೆ ಮತ್ತೆ ಅಪೆ ಅಪೆ ಅಂತಂದು ಹುಡುಕಿ ಆಡ್ಬೇಕಾಕತ್ ನೋಡಿ ಕೆಲ್ಸಕ್ಕೆ. ಈಗ ಯಾಕೆ ಅಷ್ಟು ಕೆಲಸ ಹತ್ತಿರದ ದೊಡ್ಡದಾಗೈತಿ, ಕೆಲಸನ ಸಿಗೋಲ್ದಾಗಿತ್ತು. ಏನೋ ಪುಣ್ಯಕ್ಕೆ ಯಾರೋ ಒಬ್ರು ಪುಣ್ಯಾತವ್ರ ಕೆಲಸ ಕೊಟ್ಟಾರ, ಕೈ ತುಂಬ ಸಂಬಳನೂ ಬರ್ತೈತಿ. ಏನೋ ನಾಳೆ ಆಕಿ ಜೀವನಕ್ಕರ ಆಕತ್ತಲ್ ಬಿಡು, ಯಾಕೆ ಅಷ್ಟು ಇದು ಮಾಡ್ತಿದ್ದಿ, ಕಟಿ ಹೆಚ್ಚಿಗೆ ನಿಂದಿರ್ತಿದಿ. ಏನು ಹಂಗೆ ಇದು ಮಾಡಬಾರ್ದು, ಒಬ್ರಿಗೆ ಕಷ್ಟ ಅಂದಾಗ ಕಷ್ಟಕ್ಕೆ ಆಗ್ಬೇಕು.
ಇದೇನು ಇಷ್ಟು ಕಡೆ ತಯಾರಾಗಿ ನಿಂತಿಯಲ್ಲ, ಯಾರನ್ನ ಭೇಟಿಯಾಗಕ್ಕೆ ಹೋಗ್ಬೇಕು? ಇನ್ನೂ ಆಫೀಸಿನ ಟೈಮ್ ಎಷ್ಟೊತ್ತು, ನೀವು ಹೋಗೋದು ಎಷ್ಟೊತ್ತಿಗೆ? ಏನು ಹೇಳೋರಿಲ್ಲ ಕೇಳೋರಿಲ್ಲ ಅಂತಂದು ಹಿಂಗೆ ಏನು ಮಾಡೋದು?
ಥೂ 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 ಥೂ, ಏನು ಹೊಲಸು ನಾರ್ತಿಯಲ್ಲ, ಮುಂಜಾನೆದ್ದ ಬಿಟ್ಕೊಂಬಂದೇನ ನಾನು ಹೊಲಸು. ಏನ ಅರೋಗೇಡಿದೀಯ ನೀನು? ಮಧ್ಯಾಹ್ನಕ್ಕೆ 10 ರೂಪಾಯಿ ಕೊಡು ಅಂದ್ರೆ ನಿನ್ನ ಹಂತ್ಯಾಗ ರೊಕ್ಕಿಲ್ಲ ಅಂತಿದಿ. ಹಾಂ, ನಾಚಿಗೆ ಬರಲ್ಲ? ಯಾರು ಕೊಡ್ತಾರೆ ನಿಮಗೆ ಬೆಳಗ್ಗೆ ಬೆಳಗ್ಗೆ ಕುಡಿಯಕ್ಕೆ ರೊಕ್ಕನ? ಏ ಏನು ಕಲ್ತಿಯಪ್ಪ, ಭಾರಿ ಕಲ್ತಿ ನೋಡಿ ಇತ್ತಿತ್ತಾಗಂತ ನೀನು. ಏನು ತಗೊಂಡು ಹೊಡೆದ್ರೆ ನಾನು ಸಿಟ್ಟು ಹೋಗಂಗಿಲ್ಲ ನೋಡಿ ನಿನ್ನ. ಅತ್ತಿಯರ ಇನ್ನೊಂದು ಸ್ವಲ್ಪ ಹೋಗಿರಿ ಅವ್ರಿಗೆ, ನೀವು ಹೋಗಿದ್ದು ಕಮ್ಮಿ ಆಗೈತಿ. ಮಧ್ಯಾಹ್ನಕ್ಕೆ 10 ರೂಪಾಯಿ ಕೊಡೋದು ಬೇಡ, ನಾನು ಕಡ ಹೊಂಟೇನಂತ ಯಾರನ್ನ ಭೇಟಿಯಾಗಕ್ಕೆ ಹೊಂಟಿ ಅಂತ. ತೀರ ಇವ್ರಿಗೆ ಅರಿವಾಗಲ್ಲ, ನಾ ಎದಕ್ಕೆ ಹೊಕ್ಕನಿ ಏನಂತಂದು. ಹಾಂ, ಮತ್ತು ನಾನು ನಡ್ಕಂತ ಹೆಂಗೆ ಹೋಗ್ಲಿ? ದಿನಾ ಬಸ್ ಚಾರ್ಜಿಗೆ ರೊಕ್ಕ ಹಾಕಕ್ಕಾಗಂಗಿಲ್ಲ ರೀ ಅತ್ತಿಯರ. ಅದಕ್ಕೆ ನನ್ನ ಪರಿಚಯದವ್ರು ಒಬ್ರು ಗೊತ್ತದಾರ, ಅವ್ರ ಜೊತೆ ಗಾಡಿ ಮೇಲೆ ಹೋದೆ ಅಂದ್ರೆ ಅವರು ನನ್ನ ಅಲ್ಲಿ ತಿಳಿಸಿ ಮುಂದೆ ಹೊಕ್ಕಾರ ಅವ್ರ ಆಫೀಸ್ಗೆ. ಅವ್ರ ಆಫೀಸ್ ನಮ್ಮ ಆಫೀಸ್ ಭಾಳ ದೂರ ಇಲ್ಲ, ಗೊತ್ತೈತಿ ಇವ್ರಿಗೆ ಅವ್ರು ಯಾರು ಏನು ಅನ್ನೋದು. ಆದ್ರೆ ಬೇಕಂತ ಈಗ ನಿಮ್ಮ ಎದುರಿಗೆ ಜಗಳ ಮಾಡಕ್ಕಂತ ಹೇಳಿ ಬಂದಾರ ನೋಡ್ರಿ ಅತ್ತೀರ ಇವರು. ಹಿಂಗೆ ಮಾಡಿದ್ರೆ ಹೆಂಗ್ರಿ ಅತ್ತೀರ? ನನ್ನ ಮಕ್ಳ ಮರಿ ಹೊಟ್ಟೆ ತುಂಬಿಸ್ಬೇಕ ಬೇಡ್ರಿ? ಗಂಡಾಗಿ ಇವ್ರು ಮಾಡ್ಬೇಕಾಗಿದ್ದ ಕೆಲಸನ ನಾನು ಮಾಡಕತ್ತೇನಿ, ನಾಚಿಗೆ ಬರಲ್ರಿ ಇವ್ರಿಗೆ ಹಿಂಗೆ ಮಾತಾಡಕ್ಕೆ? ಹೆಂಡತಿ ಮೇಲೆ ಅನುಮಾನ ಪಡ್ತಾರಲ್ರಿ ಇವರು.
ಅನುಮಾನ ಪಡ್ತಿಲ್ಲ ಅಂದ್ರೆ ಮತ್ತೆ ಅನುಮಾನ ಬರಂಗ ಮಾಡಾಕತ್ತಿ ನೀನು. ಏನು ಇಷ್ಟು ಗಡ ಹೊಂಟಿಲ್ಲ 8:30ಗೆನ? 8:30ಗೆ ಯಾವ ಆಫೀಸ್ ತೆಗೆದಿರ್ತಾವು? ಹಂಗೆ ಹೇಳ್ಬಿಟ್ಲು. ಏನು ನಾನೇನು ಆಫೀಸ್ ಕಂಡಿಲ್ಲ ಏನು?
ಹೋಗ್ಬೇಕ್ರಿ, ಅನಿವಾರ್ಯ. ಯಾಕ ಅವರು ನಮ್ಮನ್ನ ದಾರಿ ಕಾಯಂಗಿಲ್ಲ, ನಾವು ಅವ್ರ ಕಡೆ ಹೋಕ್ಕವೆ ಅಂದ್ರೆ ನಾವು ಅವ್ರ ಮರ್ಜಿ ಕಾಯ್ಬೇಕು. ಒಂದು 10 ನಿಮಿಷ ಗಡ ಹೋಗಿ ನಿಂತ್ಕಂದ್ರ ಯಪ್ಪ ಎಣ್ಣ ಅಂದ್ರೆ ಯಾರಾರ ಆಸ್ರಕರ ನಿಮಗೆಂತ ಬಿಟ್ಟು ಬರ್ರಿ ಅಂದ್ರೆ ನನ್ನ ಅಂತೇಳಿ ಪೆಟ್ರೋಲಿಗೆ ರೊಕ್ಕಿಲ್ಲ, ರೊಕ್ಕ ಕೊಡು ಅದು ಇದು ಅಂತೀರಿ. ಪಾಪ ಅವ್ರೇನೋ ಪುಣ್ಯ ಕಟ್ಕೊಂತಾರ, ಏನೋ ಒಂದು ತಂಗಿ ಸಮ ಅಂತ ಹೇಳಿ ನನ್ನ ಕರ್ಕೊಂಡು ಹೊಂಟಾರ. ಅಂತಂದ್ರೆ ನೀವು ಈ ನಮ್ನಿ ಮಾತಾಡಿದ್ರೆ ಆತ್ ತಗರಿ, ನಾನು ಹೋಗಂಗಿಲ್ಲ ಅಂದ್ರೆ ಏನು ತಿನ್ನಿಸ್ತೀರ ತಿನ್ನಿಸ್ರಿ ಮಕ್ಕಳಿಗೆ. ಮಣ್ಣ ತಿನ್ಬೇಕು ನೋಡಿ ನಿಮ್ಮ ನೆಚ್ಚಿಗಂದೆ ಅಂದ್ರೆ ಏನು ತಿನ್ಸಕ್ಕೆ ಏನೈತಿ? ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಳಕಂದ್ರ ರೊಕ್ಕ ಇರಂಗಿಲ್ಲ, ರೊಕ್ಕ ಇಲ್ಲ ನಮ್ಮ ತಾಕ ಅಂತ ಹೇಳ್ತೀರಿ ನಾಚಿಗಿಲ್ದಂಗೆ. ಇಂಥದ್ದಾದ್ರೆ ಎಣ್ಣೆ ಕುಡಿಯಾಕ ರೊಕ್ಕ ಇರ್ತಾವು. ಅದು ಎಣ್ಣೆ ಕುಡ್ದದ್ದಲ್ದ ಮತ್ತೆ ಅದು ವಾಸನೆ ಬರಬಾರ್ದು, ಗೊತ್ತಾಗಬಾರ್ದು ಅಂದ್ ಅದು ಏನೇನೋ ಚೀಟ್ ಬೇರೆ ಹಾಕ್ಕೊಂಬಂದಿರ್ತೀರಿ. ಇದಕ್ಕೆಲ್ಲ ಎಲ್ಲಿಂದ ಬರ್ತೈತೆ ರೊಕ್ಕ? ಇಂಥದ್ದು ಎಲ್ಲ ದೌಲತ್ ಮಾಡಾಕಿರ್ತತಿ. ಹೆಂಡ್ರ ಮಕ್ಳಿಗೆ ಏನು ತಂದ್ರೆ ಹಾಕಕ್ಕೆ ಇರೋದಿಲ್ಲಲ್ಲ ನಿನಗೆ, ನಾಚಿಗೆ ಬರೋದಿಲ್ಲ ನಿನ್ನ ಜನ್ಮಕ್ಕೆ.
ನೋಡ, ನೀ ಮಾತು ಮರ್ಸಕ ಅದು ಇದು ಹೇಳಕ್ ಹೋಗ್ಬೇಡ. ನೀನು ಅವನ ಜೊತೆ ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ. ಊರಾಗ ನನ್ನ ಮರ್ಯಾದೆ ಇಲ್ದಂಗೆ ಆಗೈತಿ. ಏನ್ಲೇ ಯಾರ್ಯಾರ್ದ ಹಿಂದೆ ಹೋಗ್ಕೊಳ್ಳಲ್ಲ ನಿನ್ನ ಹೆಂಡ್ತಿ ಅಂತಂದು ಓಣ್ಯಾಗ ಜನ ನನಗಂತಾರ ಗೊತ್ತನ? ಊರಾಗ ಮಂದಿ ಮಾತು ಕೇಳಿದೆ ಅಂದ್ರೆ ಕಿವ್ಯಾಗ ಕಿವ್ಯಾಗ ಮತ್ತು ಕಾದ ಎಣ್ಣೆ ಸುರ್ದಂಗೆ ಆಕತ್ ನನಗೆ, ಗೊತ್ತನ?
ಅಲ್ಲಪ್ಪ ಲಡ್ದು ಲಟಣ, ಈಗ ಹಂಗ ಮರ್ಯಾದೆ ಹೋಕತಿ, ಊರಾಗ ಹಂಗಂತಾರ ಹಿಂಗಂತಾರ ಅಂತಿದಿ. ಆ ಸಾಲ ಮಾಡಿ ಅದೇನಾನ ಆಡಿ ಹಾಳು ಮಾಡಿದೆಲ್ಲ, ಅವಾಗ ಯಾರ ಏನು ಅನ್ಲಿಲ್ಲನ, ಅವಾಗ ಅಂದದ್ದು ಏನೋ ನಾಟ್ಲಿಲ್ಲನ. ಈ ಕೆಲ್ಸಕ್ಕೆ ಹೊಂಟಿರೋದು ಮಂದಿ ಅಂದ್ರೆ ಅದು ಅಷ್ಟು ಗಡ ನಾಟಕ ಅಂತೇನಲ್ಲ ನಿನಗೆ. ಯಾಕೆ ನಿನ್ನ ಹೆಂಡ್ರ ಮಕ್ಳಿಗಿಲ್ಲ ಅಂದ್ರೆ ಅವ್ರ ಊರನ್ನ ತಂದು ಹಾಕ್ತಾರಂತೇನ? ಅವ್ರ ಮಾತು ಕೇಳ್ಕೊಂಡು ಇವನು ಬಂದನ ಲಡ್ದು ಹೋಗ, ಬೇರೆ ಕೆಲಸ ಐತನ ಮಾಡ್ಕೆ. ಆಕಿ ಹೋಗಕ್ಕೆ ನಾಟಗಟ್ಟಿಗೆ ನಿಂತ್ಕಂದ್ರ ಕೆಲ್ಸಕ್ಕೆ ಹೋಗ್ಬೇಕ ಏನು ಬೇಡ? ಆಕೇನು ಕಳುವು ಮಾಡಕ್ ಹೊಂಟಾಳ ಏನ ದರೋಡೆ ಮಾಡಕ್ ಹೊಂಟಾಳ? ಅದಕ್ಕೆ ಅದಕ್ಕೆ ನಾಚಿಗೆ ಕೆಲಸ ಮಾಡ್ಕೊಂಡ್ ತಿಂದ್ರೆ ಏನ ಮತ್ತೊಬ್ಬರ ಮನಿನ ಹಾಳು ಮಾಡಕ್ ಹೊಂಟಲ್ಲ ಆಕೇನ? ದುಡ್ಕೊಂಬರ್ಲಿ ಬಿಡು, ಯಾರು ಏನಾರ ಅಂತಾರ ಅಂದ್ರೆ ಅವ್ರಿಗೆ ಹೇಳು, ನನ್ನ ಹೆಂಡ್ತಿ ದುಡ್ಯಾಕ ಹೊಂಟಾಳಪ್ಪ, ನನ್ನ ಕಡೆಯಿಂದ ಆಗೋಲ್ ದುಡಿಯೋದು, ನಾನು ಇಂಥ ಮೂರ್ಕಾಸಿನ ಬಳೆ ಮಾಡ್ಕೊಂಡ್ ಮನೆ ಕೂತ್ಕೊಂಡನಿ, ಅದಕ್ಕೆ ಆಕಿನ ದುಡಿಯ ಕಳಿಸಿ ಹೆಂಡ್ತಿ ದುಡ್ದಿದ್ರಾಗ ತಂದು ತಿನ್ನಾಕತ್ತೇನಿ ಅಂತಂದು ಹೇಳು ನಾಚಿಕೆ ಬಿಟ್ಟು.
ಅಲ್ಲ ಬೇ, ನೀನು ಹಂಗ ಅಂತೀಯಲ್ಲ, ಮಗ ಅಂತ ನೋಡ್ಲಾರ್ದ ನಾನು ಎಲ್ಲ ಸೊಸಿ ಪರನ ಕಟ್ಕೊಂಡ್ ಮಾತಾಡ್ತಿರ್ ಬಿಡು. ಮಗಂದ ಏನು ಬೆಲೆನೇ ಇಲ್ದಂಗೆ ಆಗೈತೆ ನನಗೆ. ಸುಮ್ಮನೆ ಯಾಕಿರ್ಬೇಕು ತಗ, ನಾನು ನೀವ ಮಾಡ್ಕೊಂಬಿಡ್ರಿ, ನಾನು ಹೊಕ್ಕನೆತ್ಲಾಗ ಎತ್ಲಾಗರ ಕಣ್ಣಿಗೆ ಕಾಣ್ದಂಗೆ.
ಸರಿ ಅತ್ತೇರಲ್ಲ, ನಾ ಮಾತಾಡ್ತೇನೆ. ಏನ ಕಣ್ಣಿಗೆ ಕಾಣ್ದಂಗೆ ಹೋಗ್ತೀರಿ ನೀವು? ಹೋಗ್ರಿ, ಅದ್ನೇನು ದೊಡ್ಡದ ಗೊಡ್ಡ ಹೆದರಿಕೆ ಹಚ್ತೀರಿ ನನಗೆ? ನೀವು ಅಷ್ಟು ಹೇಳ್ಬಿಟ್ರೆ ನಾ ಹೆದರ್ ಬಿಡ್ತಾನೇನ? ಹೋಗ್ರಿ ಅತ್ಲಾಗ. ಹೆಂಗ ಹೋದ್ಮೇಲೆ ತಾನ ಗೊತ್ತಾಗೇ ಆಕತಿ ಎಲ್ಲಿ ಹೋಗಿದಿ ಏನು ಅನ್ನೋದನ್ನ. ನನ್ನ ಮುಂದಿಂತ ಆಟ ಹಚ್ಚಕ್ ಹೋಗ್ಬೇಡ. ನಾನಾ ಹೊಟ್ಟೆಗಿಲ್ಲ ಬಟ್ಟೆಗಿಲ್ಲ ಮಕ್ಕಳಿಗೆ ಹೆಂಗಪ್ಪ ಜೀವನ ನಡೆಸೋದು ಮಂತ್ಯನ ನಡೆಸೋದು ಅಂತ ನಾನು ವಿಚಾರ ಮಾಡಕತ್ತಿದ್ರ ನೀ ಕಣ್ಣಿಗೆ ಕಾಣ್ದಂಗೆ ಹೋಗೋದತ್ತೈತಲ್ಲ, ಹೋಗ್ಬಿಡು. ಸುಮ್ಮನೆ ಯಾಕೆ ಹೆದರ್ಸ್ತಿದಿ? ಇಲ್ಲ ಸುಮ್ಮನೆ ಒಂದಿಟ್ಟು ವೀಸ ತಂದ್ಬಿಡು, ನನ್ನ ಎರಡು ಮಕ್ಕಳಿಗೆ ಕೊಟ್ಟು ನಾನು ತಿಂದ್ಬಿಡ್ತೀನಿ, ನಿನಗೆ ಯಾರು ಏನು ಅನ್ನಕ್ಕೆ ಹೋಗೋದಿಲ್ಲ. ಅವಾಗ ಇನ್ನ ಮಾತಾಡ್ತಿದ್ದೆ ನಾನು, ಆದ್ರೆ ಟೈಮ್ ಇಲ್ಲ. ಸುಮ್ಮನೆ ಈ ಕೆಲ್ಸಕ್ಕೆ ಹೋಗೋದು ಬಿಟ್ಟು ನಿಂತ್ಕಂದ್ರೆ ಒಂದು ದಿನದ ಕೂಲ್ ಹೋಕತಿ. ಅದಕ್ಕೆ ಹೊಳ್ಳಿ ಬಂದ ರಾತ್ರಿ ಮಾತಾಡ್ತಾನೆ ನಿಮಗೆ. ಈಗ ಸರ್ಕಾರಿ ದಾರಿ ಬಿಡ್ರಿ ನನಗೆ.
ಅದೇನೋ ಅಂತಾರಲ್ಲ, ದುಡ್ಕಂಡ್ ತಿನ್ನರಿ ಮನುಷ್ಯರ ಕಾಟ, ತಿರ್ಕಂಡ್ ತಿನ್ನರಿ ನಾಯಿ ಕಾಟ ಅನ್ನಂಗ. ಆ ನೀವ ಹಿಂಗೆ ಕಾಡಿದೆ ಅಂದ್ರ ಹೆಂಗ? ಈಗ ಸುಳ್ಳು ಸುಳ್ಳದ ಅನ್ನಕತ್ತೀರಲ್ಲ ನೋಡ್ರಿ, ಮತ್ತೆ ಹಿಂಗ ಅನ್ಕಂತ ಇದ್ರ ನಾ ಕರೇನ ಮಾಡಿ ತೋರಿಸ್ತಾನ ಮತ್ತೆ ಈ ಮಾತ್ನ. ಆ ಅವ್ರಿಂದ ಹೊಕ್ಕಿ ಇವ್ರಿಂದ ಹೊಕ್ಕಿದಿ, ನಾಚಿ ಬರಲ್ಲ ಗಂಡಾಗಿ ಹಿಂಗೆ ಮಾತಾಡಕ್ ನಿನಗ?
ಹಾ, ನನಗೆ ಗೊತ್ತಿತ್ತು ನಿನ್ನ ಮನಸ್ಸಿನ ಮಾತು ನೋಡಿ ಈಗ ಹೆಂಗೆ ಹೊರಗೆ ಬಂತು. ಅದಕ್ಕೆ ಅಂದದ್ ನಾನು. ನಿಂದ ಒಂದು ಏನ ನಡ್ದೈತೆ, ಅದಕ್ಕೆ ಇಷ್ಟು ಗಡ ಓಡ್ ಹೊಂಟಿ ನೀನು. ಇಲ್ಲಾಂದ್ರ ಇಷ್ಟು ಗಡ ಹೋಗಾಕೆ ನೀನು? ತೀರಾ ಯಾರು ಆಫೀಸ್ ನೋಡಿಲ್ಲ, ಯಾರು ಮಾಡಿಲ್ಲ ಕೆಲಸನ, ಯಾರಿಗಾರ ಕಿವಿ ಮೇಲೆ ಹೂ ಇಡಕ್ಕೆ ಹೋಗ್ಬೇಡ ನೀನು. ನಿನ್ನ ಚಿಂತೆಗೆ ಅರ್ಧ ನಾ ಕುಡಿಯಕತ್ತೇನೆ ಗೊತ್ತೇನ?
ಥೂ, ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ಗಂಡ ನೀನು, ಗಂಡಾಗಿ ಇನ್ನೊಬ್ರ ಜೊತೆಗೆ ಹೊಂದಿಸ್ತಿರಲ್ಲ, ಅವನ ಜೊತೆಗದಿ ಇವನ್ ಜೊತೆಗದಿ ಅಂತಂದು. ಯಾಕ ಇಷ್ಟು ವರ್ಷ ಬಾಳೆ ಮಾಡಿದ್ರಲ್ಲ, ಗೊತ್ತಿದ್ದಿಲ್ಲ ಅವಾಗ ನಿಮಗೆ ನಾ ಹೆಂಗದನೆ ಅನ್ನೋದು? ಈ ಕೆಲ್ಸಕ್ಕೆ ಹೊಂಟನೆ ಅಂತ.